ಹಾಯ್, ಗಾಯತ್ರಿ ಅಡುಗೆ ಮನೆಗೆ welcome. ನಾನಿವತ್ತು ಪೂರಿ ಮಾಡ್ತಾಯಿದ್ದೀನಿ. ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಅರ್ಧ ಕೆಜಿ ಆಗೋಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಜರಡಿ ಮಾಡ್ಕೊತಿದ್ದೀನಿ. ಜರಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ರವೆನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊತೀನಿ ಇದಕ್ಕೆ. ಇದನ್ನು ಮಿಕ್ಸ್ ಮಾಡ್ಕೊತೀನಿ ಇವಾಗ ಎರಡನ್ನೂ. ಆಮೇಲೆ ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಮಿಕ್ಸ್ ಮಾಡ್ಕೊತೀನಿ. ನೀವೇನು ಬಿಸಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ, ನಾರ್ಮಲ್ ಎಣ್ಣೆನೇ ಹಾಕ್ಕೋಬೋದು. ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಳಿ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನೀವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡು ಇದು ಫುಲ್ಲು ನೀವು ಲಟ್ಟಣಿಗೆ ಮಾಡೋದಾಗಲಿ ಹಿಟ್ಟಿಟ್ಟು ಫುಲ್ ಆ ಥರ ಏನೂ ಆಗೋಲ್ಲ, ನೀಟಾಗಿ ಆಗುತ್ತೆ. ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಮತ್ತು ಸ್ವಲ್ಪ ನಾದ್ಕೊತೀನಿ. ಇದು ಎಷ್ಟು ನೀಟಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಆಗಿದೆ ಇದು ಕಲಿಸ್ಕೊಂಡಿದ್ದು. ಒಂದು 10ರಿಂದ 15 ನಿಮಿಷ ಇದನ್ನು ರೆಸ್ಟಿಗೆ ಬಿಡೋಣ. ಒಂದು ಪ್ಲೇಟ್ ಮುಚ್ಚಿಡ್ತಿದ್ದೀನಿ ನಾನು. ಇವಾಗ ಆಗಿದೆ ಒಂದು 15 ನಿಮಿಷ. ನೋಡಿ ಎಷ್ಟು ನೀಟಾಗಿ ಮೆತ್ತಗಾಗಿದೆ, ಒಳಗಡೆ ಹೋಗುತ್ತೆ ನೋಡಿ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುನೂ ಇಲ್ಲ. ನಾನೀಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಬಿಸಿಗೆ ಇಟ್ಕೊತಾ ಇದ್ದೀನಿ. ಈ ಎಣ್ಣೆ ಕಪ್ಪಾಗೋದು ಆ ಥರ ಏನೂ ಆಗಲ್ಲ. ಇದರೊಳಗಡೆ ಎಣ್ಣೆ ಹೆಂಗೆ ಇರ್ತೀವೋ ಹಾಗೆ ನಾರ್ಮಲಾಗೇ ಇರುತ್ತೆ, ಸ್ವಲ್ಪ ಕೂಡ ಚೇಂಜ್ ಆಗಲ್ಲ, ಕಲರ್ ಏನೇನೂ ಚೇಂಜ್ ಆಗಲ್ಲ. ನಾನೊಂದೆರಡು ಎಣ್ಣೆ ಪ್ಯಾಕೆಟ್ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಮನೆ ಒಳಗಡೆ, ಎಣ್ಣೆ ಪ್ಯಾಕೆಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಮೇಲೆ ಸೋರ್ಕೊತಾ ಇದ್ದೀನಿ ಪ್ಯಾಕೆಟ್ ಮೇಲೆ. ಇದನ್ನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ನಾನು ಈಗ ಇದ್ರ ಮೇಲೆ ಇಟ್ಕೊತೀನಿ. ಈ ಥರ ಪ್ರೆಸ್ ಮಾಡಿಕೊಂಡು ಮೇಲೆ ಇಟ್ಕೊಳ್ಳಿ. ಇವಾಗ ಇದ್ರ ಮೇಲೆ ಹೀಗೊಂದು ಪ್ಲೇಟ್ ತೊಗೊಂಡು ಈ ಥರ ಪ್ರೆಸ್ ಮಾಡಿದರೆ ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ? ಪೂರಿ ಅಂತೂ ಸಖತ್ತಾಗಿ ಬರುತ್ತೆ. ನೋಡಿ ಎಷ್ಟು ರೌಂಡಾಗಿ ನೀಟಾಗಿ ಬಂದಿದೆ. ಈಸಿ ಕೂಡ, ನಿಮಗೆ ಟೈಮು ತುಂಬ ತಗೊಳ್ಳಲ್ಲ, ಮತ್ತು ನಿಮಗೆ ರಿಸ್ಕೇ ಅನಿಸಲ್ಲ ಮಾಡ್ಬೇಕಾದ್ರೆ, ಅಷ್ಟು ನೀಟಾಗಿ ಅನಿಸುತ್ತೆ. ಎಣ್ಣೆ ಕೂಡ ಹೇಗೆ ಕಲರ್ ಇರುತ್ತೋ ಹಾಗೆ ಲಾಸ್ಟ್ವರೆಗೂ ಅದೇ ಥರನೇ ಇರುತ್ತೆ, ಚೂರು ಕೂಡ ಚೇಂಜ್ ಆಗಲ್ಲ. ನೋಡಿ ಇವಾಗ ಪೂರಿ ಹಾಕ್ಬಿಟ್ಟು ನಾನು ಈ ಥರನ ಎಣ್ಣೆ ಮೇಲೆ ಮೇಲೆ ಹಾಕ್ತಾ ಇರ್ತೀನಿ. ಆವಾಗ ಸ್ವಲ್ಪ ಉಬ್ಬುತ್ತೆ. ನಾವು ಮೇಲೆ ಎಣ್ಣೆ ಹಾಕಿದಷ್ಟು ಬೇಗ ಉಬ್ಬುತ್ತೆ, ಹಾಕಿಲ್ಲ ಅಂದರೆ ಹಾಗೆ ಇದ್ಬಿಡುತ್ತದು. ನೋಡಿ ಎಷ್ಟು ನೀಟಾಗಿ ಆಗಿದೆ ಇವಾಗ. ಮನೆಯಲ್ಲೂ ಕೂಡ ಈಸಿಯಾಗಿ ಮಾಡ್ಬೋದು. ಇಷ್ಟೇ ಎಣ್ಣೆಯಲ್ಲಿ ತುಂಬ ಪೂರಿ ಮಾಡ್ಬೋದು. ಒಂದು ಅರ್ಧ ಕೆಜಿ ಆಗೋಷ್ಟು ಪೂರಿ ಪೂರ್ತಿ ಮಾಡ್ತೀನಿ ನಾನು ಇದರೊಳಗಡೆ ಇಷ್ಟೇ ಎಣ್ಣೆಯಲ್ಲಿ. ಎಷ್ಟು ನೀಟಾಗಿ ಆಗುತ್ತೆ ಗೊತ್ತಾ? ನೋಡಿ ಆಗಿದೆ ಈಗ.
ಇದೇ ಥರನೇ ಒಂದು 3-4 ಮಾಡ್ಕೋತೀನಿ ನಾನು, ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತೇಳಂತ. ನೀವೇ ನೋಡ್ತಿರ್ಬೋದು, ಎಣ್ಣೆ ಸ್ವಲ್ಪ ಕೂಡ ಚೇಂಜ್ ಆಗಿಲ್ಲ ಕಲ್ಲರು ಅಂತೇಳ್ಬಿಟ್ಟು. ಇವಾಗ ನಾವು ಹಿಟ್ಟಲ್ಲೆಲ್ಲ ಉದ್ದಿ ಉದ್ದಿ ಹಾಕ್ತಾಯಿದ್ರೆ ಹಿಟ್ಟೆಲ್ಲ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ, ಎಣ್ಣೆ ಒಳಗಡೆ ಹಾಕಿದಾಗ ಅದು ಕಪ್ಪಾಗಿಬಿಡುತ್ತೆ, ಎಣ್ಣೆನೂ ಜಾಸ್ತಿ ತಗೊಳ್ಳುತ್ತೆ. ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಕೂಡ ಕಪ್ಪು ಕೂಡ ಕೆಳಗೆ ಉಳಿಯಲ್ಲ, ಹಾಗೆ ಎಣ್ಣೆನೂ ಕೂಡ ಸೀದಲ್ಲ. ಅದು ಸೀದಿದ ಎಣ್ಣೆ ಗೊತ್ತಾಗ್ಬಿಡತ್ತೆ ನಿಮಗೆ ಪೂರಿ ಮಾಡ್ತಿರ್ಬೇಕಾದ್ರೆ ಹೇಗಾಗ್ಬಿಡುತ್ತೆ ಅಂತೇಳಂತ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಗೊತ್ತಾ ಪೂರಿ. ಒಂದು ಸಲ ಮಾಡಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹೊಸ ಹೊಸ ವಿಡಿಯೋ ನೋಡಿ. ನಾನು ಪೂರಿ ಹಾಕ್ಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊತೀನಿ, ಪೂರಿ ಹಾಕಿದ ಮೇಲೆ ಹೈ ಫ್ಲೇಮ್ ಇಟ್ಕೊತೀನಿ. ಯಾಕಂದರೆ ಎಣ್ಣೆ ಸಿಡ್ಬಿಡುತ್ತಲ್ವ, ಹಾಗಾಗಿ ಹಾಕ್ಬೇಕಾದ್ರೆ ನಿಧಾನ ಹಾಕ್ಕೋಬೇಕಲ್ವ ಪೂರಿನ. ನಾನಿಲ್ಲಿ ದೊಡ್ಡ ಬಾಣಲಿ ತೊಗೊಂಡಿಲ್ಲ, ಚಿಕ್ಕದು ತೊಗೊಂಡಿದ್ದೀನಿ. ಯಾಕಂದರೆ ದೊಡ್ಡ ಬಾಣಲಿ ತೊಗೊಂಡ್ರೆ ತುಂಬ ಎಣ್ಣೆ ಹಾಕಬೇಕಾಗುತ್ತೆ, ಚಿಕ್ಕ ಬಾಣಲಿ ತೊಗೊಂಡ್ರೆ ಸ್ವಲ್ಪ ಎಣ್ಣೆಯಲ್ಲೇ ಇಷ್ಟೊಂದು ಪೂರಿ ಮಾಡ್ಬೋದು. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಇವಾಗ. ಲೈಕ್ ನೋಡಿ ಎಷ್ಟು ನೀಟಾಗಿ ಬರ್ತಿದೆ, ಸ್ವಲ್ಪ ಕೂಡ ಇದಾಗಿಲ್ಲ. ಪೂರಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ, ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ಅಂತೇಳ್ಬಿಟ್ಟು. ಎರಡೂ ಕಡೆ ಊದಿದೆ, ಸ್ವಲ್ಪ ಕೂಡ ಈ ಥರ ಮೆತ್ತಗಾಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಎಣ್ಣೆ ಕೂಡ ನೋಡಿ, ಮತ್ತು ನಾನು ಅರ್ಧ kg ಆಗಷ್ಟು ಮಾಡಿದ್ದೀನಿ, ಎಣ್ಣೆ ಕೂಡ ಅಷ್ಟೇ ಉಳಿದಿದೆ, ಸ್ವಲ್ಪನೂ ಕೂಡ ಕಲರು ಚೇಂಜ್ ಆಗಿಲ್ಲ ಎಣ್ಣೆದು. ಪೂರಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye bye.